Koo Koo T V.
ಒಂದೂರಿನಲ್ಲಿ ಸುಧಾ ಎಂಬ ಹೆಸರಿನ ದಪ್ಪದ ಹುಡುಗಿ ಇದ್ಲು. ಊರಿನ ಎಲ್ಲ ಜನ್ರು ಅವಳು ದಪ್ಪ ಇದ್ದ ಕಾರಣದಿಂದ ಅವಳನ್ನ ಡುಮ್ಮಿ ಡುಮ್ಮಿ ಅಂತ ಕರೀತಾ ಇದ್ರು. ಸುಧಾಗೆ ತುಂಬಾನೇ ಹಶ್ವು ಆಗ್ತಾ ಇತ್ತು. ಅವಳು ಎಷ್ಟೇ ತಿಂದ್ರೂ ಕೂಡ ಅವಳ ಹಶ್ವು ಕಡಿಮೆ ಆಗ್ತಿರ್ಲಿಲ್ಲ. ಅದೊಂಥರ ಕುಂಭಕರ್ಣನ್ ನಿದ್ದೆ ತರ. ಅವಳ ಹೊಟ್ಟೆನೇ ಫುಲ್ ಆಗ್ತಿರ್ಲಿಲ್ಲ. ಅವಳ ತಾಯಿ ವಿಮ್ಲಾಗೆ ಅವಳ ಬಗ್ಗೆ ಚಿಂತೆ ಜಾಸ್ತಿ ಇತ್ತು. ಒಂದು ದಿನ ಸುಧಾ ತಯಾರಾಗಿ ಎಲ್ಲಿಗೋ ಹೋಗ್ತಾ ಇದ್ಲು. ಅಯ್ಯೋ, ಇಷ್ಟೊಂದ್ ಚೆನ್ನಾಗ್ ರೆಡಿ ಆಗಿ ಎಲ್ಲಿಗ್ ಹೋಗ್ತಾ ಇದ್ಯಾ ಸುಧಾ? ಇವತ್ತು ಹೋಲಿನೂ ಅಲ್ಲ, ದೀಪಾವಳಿನೂ ಅಲ್ಲ. ಏನಮ್ಮ, ನಾನ್ ಯಾವಾಗ್ಲೂ ಒಂದ್ಸಲ ರೆಡಿ ಆಗೋದು. ಅದ್ರಲ್ಲೂ ನಿಮ್ಗ್ ಪ್ರಾಬ್ಲಮ್ ಇದ್ಯಾ ಇವಾಗ? ಯಾಕಂದ್ರೆ ನೀನ್ ಯಾವಾಗೆಲ್ಲ ರೆಡಿ ಆಗ್ತೀಯ ಅಲ್ವಾ, ಆಗ ನಂಗ್ ತುಂಬಾನೇ ಭಯ ಆಗುತ್ತೆ. ನೀನ್ ಯಾರ್ ಮನೆಗ್ ಹೋಗಿ ಅವ್ರ ಊಟನೆಲ್ಲ ಖಾಲಿ ಮಾಡ್ತೀಯಾ ಅಂತ. ಊರಿನ್ ಜನ್ರೆಲ್ಲ ನಂಗ್ ತಮಾಷೆ ಮಾಡ್ತಾರೆ. ಈಗ ನೀವ್ ಕೂಡ ಅವ್ರ ಜೊತೆ ಸೇರ್ಕೊಂಡ್ ನಂಗ್ ತಮಾಷೆ ಮಾಡ್ತಿದ್ದೀರಾ ಅಮ್ಮ? ಊರವ್ರು ನಿಂಗ್ ತಮಾಷೆ ಮಾಡಲ್ಲ, ನಿಜ ಹೇಳ್ತಾರೆ. ಎಷ್ಟ್ ಸಲ ಅಂತ ಹೇಳಿ ನಾನು ಕಮ್ಮಿ ತಿನ್ನು ಕಮ್ಮಿ ತಿನ್ನು ಅಂತ. ನನ್ ಮಾತ್ನ ಯಾವತ್ತಾದ್ರೂ ಕಿವಿಗ್ ಹಾಕೊಂಡಿದ್ಯಾ? ಅದ್ರ ಪರಿಣಾಮ ನೋಡು, ಹೂ ತರ ಇದ್ದವಳು ಹೂಕೋಸ್ ತರ ಆಗಿದ್ಯಾ. ಹೌದು, ಅದ್ರಲ್ಲಿ ಏನಿದೆ ಹೇಳಮ್ಮ? ನಾನ್ ಬರೀ ಹೂಕೋಸ್ ಆಗಿದ್ದೀನಿ ತಾನೆ, ಒಣ್ಗೋಗಿರೋ ನುಗ್ಗೆಕಾಯಿ ಆಗಿಲ್ಲ ಅಲ್ವಮ್ಮ? ನನ್ಗ್ ಆ ಥರ ಹುಡ್ಗಿರೆಲ್ಲ ಇಷ್ಟ ಆಗಲ್ಲ. ಸ್ವಲ್ಪ ಗಾಳಿ ಬಂದ್ರೆ ಸಾಕು, ಹಾರಾಡ್ತಿರ್ತಾರೆ ಅವ್ರು. ಹಾ, ನನ್ಗೂ ಕೂಡ ಈ ಥರ ಹುಡ್ಗಿರ್ ಇಷ್ಟ ಆಗಲ್ಲ. ನೋಡಕ್ಕೆ ಬುಲ್ಡೋಸರ್ ತರ ಇರೋರು. ಅಪ್ಪಿ ತಪ್ಪಿ ಅವ್ರ ದೇಹ ಏನಾದ್ರೂ ಗೋಡೆಗೆ ತಾಗಿದ್ರೆ ಆ ಇಡೀ ಗೋಡೆನೇ ಕುಸ್ದು ಬಿದ್ದೋಗುತ್ತೆ. ನಾನ್ ಹೋಗ್ತಿದ್ದೀನಿ ಅಮ್ಮ, ನನ್ ಮನೆಗ್ ಬಂದ್ ಮಾತಾಡ್ತೀನಿ. ಅಯ್ಯೋ, ನನ್ ಮಾತ್ನ ಕೇಳು. ಅಯ್ಯೋ! ಆದ್ರೆ ಸುಧಾ ವಿಮ್ಲಾನ ಮಾತ್ಗಳ್ನ ಕೇಳ್ದೆ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಸುಮನ್ನ ಮನೆ ಅಲಂಕಾರಗೊಂಡಿತು. ದಿಬ್ಬಣ ಬಂದಿತ್ತು. ಸುಮನ್ನ ತಂದೆ ಕನಯ್ಯ ಲಾಲ್ ಅವ್ರ ಮನೆ ಮುಂದೆ ಬಂದಿದ್ದ ಎಲ್ಲ ಅತಿಥಿಗಳನ್ನ ಸ್ವಾಗತಿಸುತ್ತಿದ್ರು. ಆಗ ಕನಯ್ಯ ಲಾಲ್ನ ದೃಷ್ಟಿ ದೂರದಲ್ಲಿ ಬರೋ ಸುಧಾ ಮೇಲೆ ಹೋಗುತ್ತೆ. ಕನಯ್ಯ ಲಾಲ್ ತುಂಬಾ ಹೆದರಿಕೆಯಿಂದ ತನ್ ಪಕ್ಕದಲ್ಲಿದ್ದ ಕೆಲ್ಸದವನು ಚೋಟುಗೆ ಹೇಳ್ತಾನೆ.
ಚಿಕ್ಕವನೇ, ನಾನು ಇದೇನ್ ನೋಡ್ತಾ ಇದ್ದೀನಿ?
ಏನ್ ನೋಡ್ತಾ ಇದೀರಾ ಮಾಲೀಕ್ರೆ? ಇದ್ದಕ್ಕಿದ್ದಾಗ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ?
ಅಯ್ಯೋ, ಎದುರುಗಡೆ ಆ ತೊಂದ್ರೆನ ನೋಡ್ಬಿಟ್ಟೆ. ಅದಂತೂ ನಮ್ಮನೆ ಕಡೆಗೆ ಬರ್ತಾ ಇದೆ.
ಕನಯ್ಯಲಾಲ್ ಹೇಳಿದ ಮಾತನ್ನು ಕೇಳಿ ಚೋಟು ಮುಂದ್ಗಡೆ ಇರೋ ದೃಶ್ಯನ ನೋಡ್ತಾನೆ. ಆಗ ಅದನ್ ನೋಡಿ ಅವನ್ಗೂ ಕೂಡ ತುಂಬಾ ಭಯ ಆಗುತ್ತೆ.
ಅ, ಅಯ್ಯೋ ಯಜಮಾನ್ರೆ, ನಾನು ಅದನ್ನೇ ನೋಡ್ತಾ ಇದ್ದೀನಿ, ನೀವೇನ್ ನೋಡಿದ್ರು ಅದೇ. ನಿನಗಂತೂ ಒಳ್ಳೇದಾಗಲ್ಲ ಚಿಕ್ಕವನೇ. ನಾನ್ ನಿನಗೆ ಮೊದ್ಲೇ ಹೇಳಿದ್ದೆ ವಿಮಲಾದೇವಿಯವ್ರ ಮನೆಗೆ ಮದ್ವೆ ಕಾರ್ಡ್ ಕೊಡ್ಬೇಡ ಅಂತ. ನನಗನ್ಸುತ್ತೆ ನೀನು ಮರ್ತು ವಿಮಲಾದೇವಿಯವ್ರ ಮನೆಗೆ ಕಾರ್ಡ್ ಕೊಟ್ ಬಂದಿದ್ಯಾ ಅಂತ.
ಇಲ್ಲ ಇಲ್ಲ ಯಜಮಾನ್ರೇ, ನನ್ಗನ್ಸುತ್ತೆ ನೀವು ಗಾಬರಿಯಲ್ಲಿ ನಾನ್ ನಿಮ್ ಮನೆ ಕೆಲ್ಸದವನು ಅನ್ನೋದು ಮರ್ತಿರ್ಬೇಕು. ನಾನ್ ನಿಮ್ ಮನೆ ಮಾಲೀಕ ಅಲ್ಲ. ನಮ್ಮ ಚಿಕ್ಕ ಯಜಮಾನಿಯವ್ರ ಮದ್ವೆ ಕಾರ್ಡನ್ನ ನೀವು ಮತ್ತೆ ಅಮ್ಮವರು ಕೊಟ್ಬರಕ್ ಹೋಗಿದ್ದು, ಅದು ಇಡೀ ಊರ್ಗೆ.
ಅದು ಸರಿಯಾಗಿ ಹೇಳ್ತಾ ಇದೆ ಚಿಕ್ಕವನೇ. ನನಗನ್ಸುತ್ತೆ ಈ ಸರಿ ಪಕ್ಕ ನನ್ನ ಹೆಸರು ಕೆಟ್ಟೋಗುತ್ತೆ ಅಂತ. ನನಗೆ ಭಯ ಆಗ್ತಾ ಇದೆ. ನನ್ ಮಗಳು ಮದ್ವೆ ಮುರ್ದೋಗಿಲ್ಲ ಅಂದ್ರೆ ಸಾಕಪ್ಪ.
ಆದ್ರೆ ಯಾಕೆ ಯಜಮಾನ್ರೇ?
ಅಯ್ಯೋ ಮೂರ್ಖ, ಎದುರುಗಡೆ ಆ ಡುಮ್ಮಿ ಬರೋದ್ ಕಾಣಿಸ್ತಿಲ್ವಾ? ಇಲ್ಲಿ ಬಂದಿರೋ ಎಲ್ಲ ಗೆಸ್ಟ್ಗಳ ಊಟನ ಅವಳೊಬ್ಳೆ ತಿಂದ್ಬಿಡ್ತಾಳೆ. ಜನ ಏನಾದ್ರೂ ಹಸ್ಕೊಂಡ್ ಹೋದ್ರೆ ನನ್ನ ಮರ್ಯಾದೆ ಹೋಗಿ ನಾನ್ ಯಾವತ್ತೂ ಈ ಊರಲ್ಲಿ ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ.
ಆಗ ಸುಧಾ ಕನಯ್ಯಲಾಲ್ನ ಮುಂದೆ ಬಂದು ನಿಂತಿರ್ತಾಳೆ. ನಮಸ್ತೆ ಅಂಕಲ್ ಅವ್ರೆ, ಸುಮನ್ ಚೆನ್ನಾಗಿದ್ದಾಳೆ ಅಲ್ವಾ?
ಹಾ, ತುಂಬಾ ಚೆನ್ನಾಗಿದ್ದಾಳೆ ಸುಮನ್. ಸುಮನ್ಗೇನಾಗಿದೆ? ಅದು ಅಲ್ಲದೆ ಇವತ್ತು ಅವಳ ಮದ್ವೆ ಬೇರೆ ಇದೆ.
ಅದ್ ನಾನ್ ಯಾಕ್ ಕೇಳ್ದೆ ಅಂದ್ರೆ ನಿಮ್ ಮುಖ ನೋಡಿದ್ರೆ ಭಯದಲ್ಲಿರೋ ತರ ಕಾಣಿಸ್ತಿತ್ತು.
ಸುಧಾ, ನಿನ್ನ ನೋಡಿದ್ರೆ ಎಂತ ದೊಡ್ಡ ಕುಸ್ತಿಪಟುಗೂ ಕೂಡ ಬೆವರಿಳ್ದೋಗುತ್ತೆ. ಅಲ್ಲ, ನೀನ್ ನನಗೆ ಹೇಳ್ತೀಯಾ ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ?
ಇದೇನ್ ಕೇಳ್ತಾ ಇದ್ದೀರಾ ಅಂಕಲ್? ಸುಮನ್ ನನ್ ಬೆಸ್ಟ್ ಫ್ರೆಂಡು, ಇವತ್ತು ಅವಳ ಮದ್ವೆ ಇದೆ. ನಾನ್ ನನ್ ಬೆಸ್ಟ್ ಫ್ರೆಂಡ್ ಮದ್ವೆಗೂ ಬರ್ಬಾರ್ದಾ?
ಹಾ, ಆದ್ರೆ ನಾನ್ ನಿಮ್ ಮನೆಗೆ ಮದ್ವೆ ಕಾರ್ಡು ಕೊಟ್ಟೇ ಇಲ್ವಲ್ಲ.
ಕಾರ್ಡಾ? ಕಾರ್ಡನ್ನೆಲ್ಲ ಬೇರೆಯವರು ಕೊಡೋದು ಅಂಕಲ್, ಸ್ವಂತದವ್ರಿಗೆ ಕಾರ್ಡ್ ಕೊಡಲ್ಲ. ನೀವು ಸುಮನ್ ಮದ್ವೆ ಕಾರ್ಡ್ನ ಮನೆಗ್ ಕೊಟ್ಟಿಲ್ಲ ಅಂತ ಅಮ್ಮ ನಂಗ್ ಹೇಳ್ದಾಗ ಆಗ ನಂಗ್ ಸ್ವಲ್ಪನೂ ಬೇಜಾರಾಗ್ಲಿಲ್ಲ. ಅವಾಗ ಕೂಡ ನಾನ್ ಇದನ್ನೇ ಹೇಳ್ದೆ, ಕನಯ್ಯಲಾಲ್ ಅವ್ರನ್ನ ನನ್ನ ತಂದೆ ತರ ನೋಡ್ತೀನಿ ಮತ್ತು ಮಗಳಿಗೆ ಅವಳ ಅಪ್ಪನ್ ಮನೆಗೆ ಸುಮ್ನೆ ಹಾಗೆ ಹೋಗಕ್ಕಾಗಲ್ವಾ? ಮಗಳಿಗೆ ಕಾರ್ಡಿನ ಅವಶ್ಯಕತೆ ಏನಿದೆ ನೀವೇ ಹೇಳಿ. ಸರಿ, ಅದನ್ನೆಲ್ಲ ಬಿಡಿ, ಮೊದ್ಲು ಇದನ್ ಹೇಳಿ, ಎಲ್ರಿಗೂ ಊಟದ ವ್ಯವಸ್ಥೆ ಎಲ್ಲಿದೆ? ಕನಯ್ಯಲಾಲ್ಗೆ ಏನು ಹೇಳಕ್ಕಾಗ್ದೆ ಚೋಟುನ ನೋಡಿ ಹೇಳ್ತಾನೆ,
ಚಿಕ್ಕವನೇ, ಹೋಗು ಸುಧಾಗ್ ಹೇಳು ಅತಿಥಿಗಳಿಗೆ ಭೋಜನ ನಾವು ಎಲ್ ತಯಾರು ಮಾಡಿದೀವಿ ಅಂತ. ಹೋಗು.
ಚೋಟು ಸುಧಾನ ಊಟದ ಮನೆಗೆ ಕರ್ಕೊಂಡು ಹೋಗ್ತಾನೆ. ಸುಧಾ ನೆಲದ ಮೇಲೆ ಕುತ್ಕೊಂಡು ಚೋಟುನ ನೋಡಿ ಹೇಳ್ತಾಳೆ, ಬೇಗ ಬೇಗ ಹೋಗಿ ನನ್ಗೆ ಬಿಸಿ ಬಿಸಿ ಪೂರಿಗಳನ್ನ ತಗೊಂಡ್ ಬಾ. ಚೋಟು ಒಂದು ತಟ್ಟೆ ಮೇಲೆ ಪೂರಿ ಮತ್ತು ಸಾಗುಗಳನ್ನ ತಗೊಂಡ್ ಬರ್ತಾನೆ. ಅಯ್ಯೋ, ಏನಿದು, ಇಷ್ಟೇ ಪೂರಿಗಳಾ?
ಏನಂತ ಮಾತಾಡ್ತಿದ್ದೀರಾ ಸುಧಾ ಅವ್ರೇ? ಅಯ್ಯೋ, ಇದನ್ನ ಮೂರ್ ಜನ ಸೇರ್ಕೊಂಡು ಹೊಟ್ಟೆ ತುಂಬಾ ತಿನ್ಬೋದು. ನೀವೇನ್ ಇದನ್ನ ಇಷ್ಟೇ ಅಂತಿದ್ದೀರಲ್ಲ?
ಅಯ್ಯೋ, ನೀನ್ ಯಾವ ಮೂರ್ ಜನರ ಬಗ್ಗೆ ಮಾತಾಡ್ತಿದ್ಯೋ? ಅವ್ರ ಹೊಟ್ಟೆ ತುಂಬಾ ಚಿಕ್ದಿದೆ ಅನ್ಸುತ್ತೆ. ನನ್ ಹಶು ಸ್ವಲ್ಪ ಜಾಸ್ತಿ ಇದೆ. ಆಗ ಸುಧಾನ ದೃಷ್ಟಿ ಪೂರಿ ಇಟ್ಟಿರೋ ಒಂದು ಬುಟ್ಟಿ ಮೇಲೆ ಹೋಗುತ್ತೆ. ಹೋಗಿ ಆ ಪೂರಿಗಳಿದ್ದ ಬುಟ್ಟಿಗಳನ್ನ ತಗೊಂಡ್ ಬಾ.
ಅಯ್ಯೋ, ಅದ್ರಲ್ಲಿ ತುಂಬಾ ಪೂರಿ ಇದೆ.
ನಾನ್ ಹೇಳಿದಷ್ಟು ಮಾಡು. ನಿನ್ ಮಾಲೀಕ ನಿನ್ಗೆ ಅತಿಥಿಗಳ ಸ್ವಾಗತ ಮಾಡೋದ್ ಕಲ್ಸಿಲ್ವಾ? ಅತಿಥಿಗಳನ್ನೆಲ್ಲ ಹೀಗೆ ಹಶ್ವಿಂದನೇ ವಾಪಸ್ ಕಳಿಸ್ತೀರಾ?
ತರ್ತೀನಿ ತರ್ತೀನಿ.
ಇಷ್ಟು ಹೇಳಿ ಚೋಟು ಪೂರಿಯಲ್ ತುಂಬಿದ ಬುಟ್ಟಿನ ಅಲ್ಲಿಗ್ ತಗೊಂಡ್ ಬರ್ತಾನೆ. ನೋಡ್ತಾ ನೋಡ್ತಾ ಸುಧಾ ಎಲ್ಲಾ ಪೂರಿಗಳ್ನ ತಿಂತಾಳೆ. ಹ್ಮ್, ಇವಾಗ ಹೋಗಿ ಎರಡು ಪೂರಿಗಳಿರೋ ಬುಟ್ಟಿಗಳ್ನ ತಗೊಂಡ್ ಬಾ. ಮತ್ ಕೇಳ್ಸ್ಕೋ, ಒಂದ್ ಸ್ವಲ್ಪ ಜಾಸ್ತಿ ಸಾಗು ಮತ್ತು ಗುಲಾಬ್ ಜಾಮೂನ್ಗಳ್ನ ತಗೊಂಡ್ ಬಾ. ಅದೇನಂದ್ರೆ ಹೊಟ್ಟೆ ತುಂಬಾ ಊಟ ಮಾಡಿದ್ಮೇಲೆ ನನ್ಗೆ ಸ್ವೀಟ್ ತಿನ್ನೋದಂದ್ರೆ ತುಂಬಾ ಇಷ್ಟ. ಮತ್ತೆ ಇನ್ನೊಂದ್ ವಿಷ್ಯ, ಅಲ್ಲಿಂಗ್ ಮುಂದೆ ಕಾಣಿಸ್ತಿರೋ ಎರಡ್ ರಾಯ್ತ ಇದೆ ಅಲ್ವಾ, ಅದನ್ನು ತಗೊಂಡ್ ಬಾ. ಅದೇನಂದ್ರೆ ಊಟ ಮಾಡಿದ್ಮೇಲೆ ನಂಗ್ ರಾಯ್ತ ತುಂಬಾ ಇಷ್ಟ, ಊಟ ಬೇಗ ಕರ್ಗೋಗುತ್ತೆ. ಚೋಟು ಪೂರಿಗಳಿದ್ದ ಎರಡ್ ಬುಟ್ಟಿಗಳ್ನ ತರ್ತಾನೆ ಮತ್ತು ಸುಧಾ ನೋಡ್ತಾ ನೋಡ್ತಾ ಅದನ್ನು ಖಾಲಿ ಮಾಡ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಸುಧಾ ಎಲ್ಲ ಊಟನ ಖಾಲಿ ಮಾಡ್ತಾಳೆ. ಸುಧಾ ಎಷ್ಟು ತಿಂದಿದ್ಲು ಅಂದ್ರೆ ಒಂದ್ ಸ್ವಲ್ಪ ಮಿಠಾಯಿ ಕೂಡ ಉಳ್ಸಿರ್ಲಿಲ್ಲ. ಆ, ಇವಾಗ್ ನನ್ಗೆ ಹೇಗ್ ಅನ್ಸ್ತಾ ಇದೆ ಅಂದ್ರೆ ನಾನ್ ಸ್ವಲ್ಪ ಜಾಸ್ತಿ ತಿಂದೆ ಅಂತ. ಈಗ ನಾನ್ ಮನೆಗ್ ಹೋಗಿ ತಿಂತೀನಿ. ಸುಧಾ ಅಲ್ಲಿಂದ ಹೊರಟೋದ್ಲು.
ಅಯ್ಯೋ, ನನ್ ಕತೆ ಮುಗ್ದೋಯ್ತು, ನಾನ್ ಬೀದಿಗೆ ಬಂದ್ಬಿಟ್ಟೆ.
ಮರುದಿನ ಸುಧಾ ತಾಯಿ ವಿಮ್ಲಾ ಮಾರ್ಕೆಟಿಗ್ ಸ್ವಲ್ಪ ಬರ್ತಾಳೆ. ಆಗ ಅವಳ ದೃಷ್ಟಿ ಕನಯ್ಯಲಾಲ್ ಮೇಲೆ ಹೋಗುತ್ತೆ. ಅವನು ತಮ್ಮ ಕುಟುಂಬದ ಜೊತೆಗೆ ಎಲ್ಲ ಲಗೇಜ್ಗಳನ್ನ ತಗೊಂಡು ಹೋಗ್ತಿರ್ತಾನೆ. ಅಯ್ಯೋ ನಮಸ್ತೆ ಕನಯ್ಯಲಾಲ್ ಅವ್ರೇ, ನೀವು ನಿಮ್ ಕುಟುಂಬದ ಜೊತೆಗೆ ಎಲ್ಲ ಲಗೇಜ್ನ ತಗೊಂಡು ಎಲ್ಲಿ ಹೋಗ್ತಾ ಇದ್ದೀರಾ?
ಬೇರೆ ಎಲ್ಲಿಗಮ್ಮ ಹೋಗ್ತೀನಿ, ಈ ಊರ್ ಬಿಟ್ಟು ಹೋಗ್ತಾ ಇದೀನಿ, ಅದು ನಿಮ್ಮ ಕಾರಣದಿಂದಾಗಿ.
ನನ್ಗೆ ಅರ್ಥ ಆಗ್ಲಿಲ್ಲ ಕನಯ್ಯಲಾಲ್ ಅವ್ರೆ.
ನಿನ್ನೆ ನನ್ನ ಮಗಳು ಸುಮನ್ ಮದ್ವೆ ಇತ್ತು. ನಿಮ್ ಮಗಳು ಸುಧಾ ಅಲ್ಲಿ ಕರ್ದಿಲ್ಲ ಅಂದ್ರೂ ಬಂದಿದ್ಲು. ಮತ್ತೆ ಅಲ್ಲಿದ್ದ ಎಲ್ಲ ಅತಿಥಿಗಳ ಊಟನ ತಿಂದ್ಬಿಟ್ಲು. ನಿಮ್ಗ್ ಗೊತ್ತಾ, ಎಲ್ಲ ಅತಿಥಿಗಳನ್ನು ಖಾಲಿ ಹೋಟೆಲ್ ಕಳಿಸ್ಬೇಕಾಯ್ತು. ಅತಿಥಿಗಳಿಗೆ ಊಟನ ಕೊಟ್ಟಿಲ್ಲ ಅಂದಿದ್ದಕ್ಕೆ ಹುಡ್ಗುನ್ ಕಡೆಯವರಂತೂ ಈ ಮದ್ವೆ ನಮಗ್ ಬೇಡವೇ ಬೇಡ ಅಂತ ನಿಂತಿದ್ರು. ಇನ್ನು ಸ್ವಲ್ಪ ವರ್ಷದಲ್ಲೇ ನನ್ನ ಚಿಕ್ಕ ಮಗಳಿಗೂ ಕೂಡ ಮದ್ವೆ ಇದೆ. ಹೇಗಾದ್ರೂ ಮಾಡಿ ನಿಮ್ ಮಗಳಂತೂ ನನ್ನ ಚಿಕ್ಕ ಮಗಳ ಮದ್ವೆಗೂ ಕೂಡ ಬಂದ್ಬಿಡ್ತಾಳೆ, ಮತ್ತೆ ಎಲ್ಲಾ ಅತಿಥಿಗಳ ಊಟಗಳನ್ನ ತಿಂದ್ಬಿಡ್ತಾಳೆ. ಅದಕ್ಕೆ ನಾನು ಈ ಊರ್ನ ಬಿಟ್ಟು ಹೋಗ್ಬೇಕು ಅನ್ಕೊಂಡಿದೀನಿ.
ಇಷ್ಟು ಹೇಳಿ ಕನಯ್ಯಲಾಲ್ ಅಲ್ಲಿಂದ ಹೊರಟೋಗ್ತಾನೆ ಮತ್ತು ವಿಮ್ಲಾ ತುಂಬಾ ಕೋಪದಿಂದ ತನ್ ಮನೆ ಕಡೆಗ್ ಬರ್ತಾಳೆ. ಮನೆಯಲ್ಲಿ ಸುಧಾ ಬೆಡ್ ಮೇಲೆ ಆರಾಮಾಗಿ ಮಲ್ಕೊಂಡಿರ್ತಾಳೆ. ನನ್ಗೆ ಯಾವ್ದ್ರ ಬಗ್ಗೆ ಭಯ ಇತ್ತೋ ನೀನ್ ಅದನ್ನೇ ಮಾಡ್ದೆ. ನಿನಗ್ ಏನ್ ಅವಶ್ಯಕತೆ ಇತ್ತು ಕನಯ್ಯಲಾಲ್ ಅವ್ರ ಮಗಳ ಮದ್ವೆಗ್ ಹೋಗಕ್ಕೆ? ನಿನಗ್ ಗೊತ್ತಿದ್ಯಾ ನಿನ್ನಿಂದಾಗಿ ನಂಗ್ ಮಾರ್ಕೆಟಲ್ಲಿ ಸ್ವಲ್ಪ ಹೊತ್ತಿನ ಮುಂಚೆ ಎಷ್ಟ್ ಅವಮಾನ ಆಯ್ತು ಅಂತ? ಪಾಪ ಕನಯ್ಯಲಾಲ್ ಅವರು ಎಷ್ಟು ಒಳ್ಳೆ ವ್ಯಕ್ತಿ ಗೊತ್ತಾ, ನಿನ್ನಿಂದಾಗಿ ಅವ್ರ ಊರನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಇವಾಗ ನಾನ್ ಏನ್ ಮಾಡ್ಲಿ ಅಮ್ಮ? ಊರಲ್ಲಿ ಯಾರ್ದೇ ಮದ್ವೆ ಆದ್ರೂ ಕೂಡ ನನ್ ಹಶ್ವು ಎರಡರಷ್ಟು ಜಾಸ್ತಿ ಆಗುತ್ತೆ. ಆಗ ನನ್ಗೆ ನನ್ನನ್ನೇ ಕಂಟ್ರೋಲ್ ಮಾಡಕ್ ಆಗಲ್ಲ ಅಮ್ಮ. ಎಷ್ಟ್ ಸಲ ಹೇಳಿ ನಿನ್ಗೆ ತಿನ್ನೋದನ್ ಬಿಟ್ಟು ಬೇರೆ ಕಡೆ ಯೋಚನೆ ಮಾಡು ಅಂತ. ಆದ್ರೆ ಇಲ್ಲ, ನಿನ್ಗೆ ತಿನ್ನೋದನ್ ಬಿಟ್ಟು ಬೇರೆ ಏನು ಯೋಚನೆನೇ ಬರಲ್ಲ. ನಾನ್ ನಿರ್ಧಾರ ಮಾಡಿದೀನಿ, ಇವತ್ತಿಂದ ನೀನ್ ಕೆಲ್ಸಗ್ ಹೋಗ್ಬೇಕು. ಕೆಲ್ಸಗ್ ಹೋಗ್ಬೇಕಂದ್ರೆ ಏನ್ ಅರ್ಥ ಅಮ್ಮ? ಬಿರ್ಜು ಆನೆ ಅವನು ನಾಲ್ಕು ಆನೆಗಳ್ನ ಸಾಕ್ತಿದ್ದಾನೆ. ನೀನ್ ಇವತ್ತಿಂದ ಅಲ್ಲೇ ಹೋಗ್ತೀಯ. ದಿನ ಪೂರ್ತಿ ಮೇಲೆ ಕೆಳಗಡೆ ಅಂತ ಕೆಲ್ಸ ಮಾಡ್ತಿರ್ತೀಯ ಅಲ್ವಾ? ಆಗ ನಿನ್ ವೇಟ್ ತನ್ನಷ್ಟಕ್ಕೆ ತಾನೇ ಕೆಳಗಡೆ ಬರುತ್ತೆ. ಮತ್ತು ಬಿರ್ಜು ಹತ್ರ ನಾನ್ ಇದನ್ನು ಹೇಳ್ತೀನಿ, ಅವ್ನ್ ನಿನ್ಗೆ ಬೆಳಗಿನ ಸಂಜೆವರೆಗೂ ಯಾವ ಊಟನೂ ಹಾಕ್ಬಾರ್ದು ಅಂತ.
ಮರುದಿನ ವಿಮ್ಲಾ ಸುಧಾನ ಬಿರ್ಜು ಆನೆಯವನ ಹತ್ರ ಬಿಟ್ಟು ಬರ್ತಾಳೆ.
ಕೇಳು ಸುಧಾ, ಇಲ್ಲಿ ನೀನು ನಿನ್ನ ಮನೇಲಿರೋ ತರ ಸೋಮಾರಿತನ ಮಾಡಬಾರ್ದು. ಈ ಆನೆ ನೋಡ್ತಿದ್ಯಲ್ಲ, ಇವೆಲ್ಲದಕ್ಕೂ ನೀನು ಊಟ ಹಾಕ್ಬೇಕು. ಅದು ಅಲ್ಲದೆ ಇವುಗಳಿಗೆ ಸ್ನಾನ ಮಾಡಿಸ್ಬೇಕು, ಮತ್ತೆ ಗೊಬ್ಬರ ಕೂಡ ಎತ್ತಬೇಕು. ನೆನ್ಪಲ್ಲಿರ್ಲಿ, ನಾನೇನಾದ್ರೂ ನಿನ್ನ ಒಂದು ಸೆಕೆಂಡ್ ಕೂಡ ಕೂತಿರೋದ್ ನೋಡಿದ್ರೆ ನಿನಗೆ ಒಂದು ರೂಪಾಯಿ ಕೂಡ ಕೊಡಲ್ಲ.
ಇಷ್ಟು ಹೇಳಿ ಬಿರ್ಜು ಅಲ್ಲಿಂದ ಹೊರಟೋಗ್ತಾನೆ. ಬೆಳಗ್ಗೆಯಿಂದ ಸಂಜೆವರೆಗೂ ಹಶ್ಕೊಂಡಿದ್ದು ಸುಧಾ ಪರಿಸ್ಥಿತಿ ಕೆಟ್ಟೋಗುತ್ತೆ. ಆಗ ಅವಳ ದೃಷ್ಟಿ ಆನೆಗಳಿಗಿಟ್ಟಿದ್ದ ಬಾಳೆಹಣ್ಣಿನ ಕಡೆಗೆ ಹೋಗುತ್ತೆ. ಅಯ್ಯೋ, ನಾನೊಬ್ಳು ದಡ್ಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಹಶ್ಕೊಂಡಿದ್ದೆ. ಈ ಬಾಳೆಹಣ್ಣು ಯಾರಿಗೋಸ್ಕರ ಇಟ್ಟಿರೋದು? ಸುಧಾ ಆನೆಗಂತ ಇಟ್ಟಿದ್ದ ಬಾಳೆಹಣ್ಣುಗಳನ್ನ ತಿಂತಾಳೆ.
ಇದ್ ನೀನ್ ಏನ್ ಮಾಡ್ಬಿಟ್ಟೆ ಸುಧಾ? ಇದು ಆನೆಗಳಿಗೆ ಹಾಕ್ಬೇಕಾಗಿದ್ದ ಹತ್ತು ದಿನಗಳ ಊಟ. ನನ್ನ ಕತೆ ಮುಗೀತು, ನಾನ್ ಬೀದಿಗೆ ಬಂದ್ಬಿಟ್ಟೆ.
ನಾನು ನಾಳೆಯಿಂದ ಕೆಲ್ಸಕ್ ಬರ್ಲಾ ಬಿರ್ಜು ಅಂಕಲ್?
ಬೇಡಮ್ಮ ಸುಧಾ, ನೀನ್ ನಾಳೆಯಿಂದ ಕೆಲ್ಸಕ್ಕೆ ಬರೋ ಯಾವುದೇ ಅವಶ್ಯಕತೆ ಇಲ್ಲ. ನನಗನ್ಸುತ್ತೆ ನಾಳೆಯಿಂದ ನಾನೇ ಬೇರೆ ಎಲ್ಲಾದ್ರೂ ಕೆಲಸ ಹುಡ್ಕೋಬೇಕು ಅಂತ. ಹಾಗಾದ್ರೂ ನನ್ನ ಆನೆಗಳಿಗೆ ಊಟದ ವ್ಯವಸ್ಥೆನಾದ್ರೂ ಮಾಡ್ಬೋದು.
ಬಿರ್ಜು ಸುಧಾನ ಕೆಲ್ಸದಿಂದ ತೆಗ್ದಾಕ್ತಾನೆ. ಯಾಕಂದ್ರೆ ಅವನೇ ತುಂಬಾ ಕಷ್ಟಪಟ್ಟು ಅವನತ್ರ ಇದ್ದ ಆನೆಗಳ್ಗೆಲ್ಲ ಊಟ ಹಾಕ್ತಿದ್ದ. ಆದ್ರೆ ಸುಧಾನ ಹಶು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇತ್ತು. ಇದ್ರಿಂದ ಬೇಸರಗೊಂಡು ವಿಮ್ಲಾ ಸುಧಾಳನ್ನ ಸರ್ಕಾರಿ ಶಾಲೆಗೆ ಕಳಿಸ್ತಾಳೆ. ಸುಧಾ ಸರ್ಕಾರಿ ಶಾಲೆಯಲ್ಲಿ ಕೆಲ್ಸಗಂತ ಹೋಗ್ತಿರ್ತಾಳೆ. ಸುಧಾ, ನಿನ್ ಬಗ್ಗೆ ಎಲ್ರಿಗೂ ಚೆನ್ನಾಗ್ ಗೊತ್ತು, ನೀನ್ ಹಶ್ವಾದ್ರೆ ಎಷ್ಟ್ ತಿಂತೀಯಾ ಅಂತ. ಅದ್ ಎಷ್ಟು ಅಂದ್ರೆ ನೀನು ಬಿರ್ಜು ಆನೆಯವನ್ನ ಆನೆ ಊಟ ಕೂಡ ತಿಂದಿದ್ಯಾ. ಇದ್ರಲ್ ನಂದ್ ಯಾವ ತಪ್ಪಿಲ್ಲ ಮೇಡಮ್ ಅವ್ರೆ. ಇವಾಗ್ ನನ್ಗೆ ಇಷ್ಟೊಂದ್ ಹಶ್ವಾದ್ರೆ ನಾನ್ ಏನ್ ಮಾಡ್ಲಿ ನೀವೇ ಹೇಳಿ? ನಿನ್ನಮ್ಮ ನಮ್ಗೆ ಸರಿಯಾಗಿ ಹೇಳಿದ್ದಾರೆ, ನಿನ್ಗೆ ದಿನ ಪೂರ್ತಿ ಯಾವ ಊಟ ಕೂಡ ಹಾಕ್ಬಾರ್ದು ಅಂತ. ನೆನ್ಪಿರ್ಲಿ, ನಾನ್ ನಿನ್ನನ್ ಏನಾದ್ರೂ ತಿನ್ನೋದನ್ ನೋಡಿದ್ರೆ ನೇರವಾಗಿ ಹೋಗಿ ನಿನ್ನಮ್ಮನ್ ಹತ್ರನೇ ಮಾತಾಡ್ತೀನಿ, ಮತ್ತೆ ನಿನ್ಗ್ ಯಾವ ಸ್ಯಾಲ್ರಿ ಕೂಡ ಕೊಡಲ್ಲ. ಎರಡ್ ದಿನ ಸುಧಾ ತುಂಬಾ ಕಷ್ಟಪಟ್ಟು ತನ್ನ ಹಶುವನ್ನ ತಡ್ಕೋತಾಳೆ. ಮಧ್ಯಾಹ್ನ ಹೊತ್ತಿನಲ್ಲಿ ಸುಧಾ ತುಂಬಾ ಹಶ್ಕೊಂಡು ಸ್ಕೂಲಲ್ಲಿ ಇರ್ತಾಳೆ. ಆಗ ಅವಳಿಗೆ ಎಲ್ಲಿಂದನೋ ಊಟದ ವಾಸನೆ ಬರುತ್ತೆ. ಅಯ್ಯೋ, ಇಷ್ಟೊಂದ್ ಚೆನ್ನಾಗಿರೋ ವಾಸನೆ ಎಲ್ಲಿಂದ ಬರ್ತಾ ಇದೆ? ನಾನ್ ಈಗ್ಲೇ ಹೋಗಿ ಅದನ್ ನೋಡ್ಬೇಕು. ಈ ಸ್ಕೂಲಲ್ಲಿ ಇಷ್ಟೊಂದ್ ಚೆನ್ನಾಗಿರೋ ಊಟನ ಯಾರ್ ತಂದಿದ್ದಾರೆ ಅಂತ. ಸುಧಾ ಹೋಗಿ ನೋಡ್ದಾಗ ಅಲ್ಲಿ ಸರ್ಕಾರದ ಕಡೆಯಿಂದ ಬಂದಿರುವಂತಹ ತುಂಬಾ ಊಟಗಳ್ನ ಇಟ್ಟಿದ್ರು. ನೋಡ್ ನೋಡ್ತಾನೆ ಸುಧಾ ಅಲ್ಲಿದ್ದ ಎಲ್ಲ ಊಟನ ಖಾಲಿ ಮಾಡ್ತಾಳೆ. ಆಗ್ಲೇ ಅಲ್ಲಿಗೆ ಸ್ಕೂಲ್ ಪ್ರಿನ್ಸಿಪಲ್ ಬರ್ತಾರೆ. ಅಯ್ಯೋ, ಇದ್ ನೀನ್ ಏನ್ ಮಾಡ್ದೆ ಸುಧಾ? ನಿನ್ ಮಕ್ಳ ಎಲ್ಲ ಊಟನ ತಿನ್ಬಿಟ್ಟೆ. ನನಗ್ ತುಂಬಾನೇ ಹಶ್ವಾಗ್ತಿತ್ತು ಮ್ಯಾಮ್. ನನಗ್ ಗೊತ್ತೇ ಆಗ್ಲಿಲ್ಲ ಎಲ್ಲಾ ಊಟ ಖಾಲಿ ಆಯ್ತು ಅಂತ. ನಿನ್ ಶಿಕ್ಷೆ ಏನಂದ್ರೆ ಇವತ್ ರಾತ್ರಿ ನೀನ್ ಮನೆಗ್ ಹೋಗಲ್ಲ, ಇಡೀ ರಾತ್ರಿ ನೀನ್ ಇಲ್ಲಿರ್ಬೇಕು. ಬೆಳಿಗ್ಗೆ ಅಷ್ಟ್ರಲ್ಲಿ ನಿಂಗ್ ಸರಿಯಾಗ್ ಬುದ್ಧಿ ಬಂದಿರುತ್ತೆ. ಪ್ರಿನ್ಸಿಪಲ್ ಸುಧಾನ ಲಾಕ್ ಮಾಡ್ಬಿಟ್ಟು ಹೊರಟೋಗ್ತಾರೆ.
ಬೆಳಗ್ಗೆ ಅಷ್ಟ್ರಲ್ಲಿ ಸುಧಾಗೆ ತುಂಬಾನೇ ಹಶ್ವಾಗ್ತಿರುತ್ತೆ. ಮಧ್ಯಾಹ್ನದ ಹೊತ್ತಿನಲ್ಲಿ ಖಾಲಿ ಪೀರಿಯಡ್ ಇದ್ದಾಗ ಮಕ್ಳು ಕ್ಲಾಸಿಂದ ಹೊರಗಡೆ ಹೋದಾಗ ಸುಧಾ ಮಕ್ಳು ಬ್ಯಾಗಿಂದ ಟಿಫಿನ್‌ಗಳ್ನ ಎತ್ತಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ವಾವ್! ನನಗ್ ಗೊತ್ತೇ ಇರ್ಲಿಲ್ಲ ಊರಲ್ ಇಷ್ಟೊಂದ್ ಚೆನ್ನಾಗಿ ಅಡ್ಗೆ ಮಾಡ್ತಾರೆ ಅಂತ. ಮತ್ತು ಈ ಊಟನ ಮಕ್ಳು ತಿನ್ನಲ್ಲ, ನಾನೇ ತಿಂತೀನಿ. ಸುಧಾ ಸ್ಕೂಲ್ ಮಕ್ಳ ಎಲ್ಲ ಟಿಫಿನ್‌ಗಳ್ನ ತಿಂತಾಳೆ. ಮಕ್ಳು ಕ್ಲಾಸಿಗ್ ಬಂದು ಖಾಲಿ ಟಿಫಿನ್ ನೋಡ್ದಾಗ ಅಳಕ್ಕೆ ಶುರು ಮಾಡ್ತಾರೆ. ಆಗ ಪ್ರಿನ್ಸಿಪಲ್ಗೆ ಅರ್ಥ ಆಗುತ್ತೆ ಇದೆಲ್ಲ ಸುಧಾ ಮಾಡಿರೋ ಕೆಲ್ಸ ಅಂತ. ಸುಧಾ, ಎಲ್ಲಿದ್ಯಾ ನೀನು? ಬೇಗ ಬಾ. ಏನಾಯ್ತು ಪ್ರಿನ್ಸಿಪಲ್ ಮೇಡಂ? ಇದ್ ನೀನ್ ಏನ್ ಮಾಡ್ದೆ? ಮೊದ್ಲು ನಿನ್ಗೆ ಸರ್ಕಾರದ್ ಕಡೆಯಿಂದ ಬಂದಿರೋ ಮಕ್ಳ ಎಲ್ಲಾ ಊಟನ ತಿನ್ಬಿಟ್ಟೆ. ಇವಾಗ ನೀನು ಮಕ್ಳ ಟಿಫಿನ್ನು ಕೂಡ ಖಾಲಿ ಮಾಡ್ತಿದ್ಯಾ. ನನ್ಗೆ ಮಕ್ಳು ಹಶ್ಕೊಂಡಿರೋದನ್ ನೋಡಕ್ಕಾಗಲ್ಲ. ನೀನ್ ಈಗ್ಲೇ ಇಲ್ಲಿಂದ ಹೊರ್ಟೋಗು. ಮತ್ತೆ ಅದೇ ಆಯ್ತು. ಪ್ರಿನ್ಸಿಪಲ್ ಸುಧಾನ ಕೆಲ್ಸದಿಂದ ತೆಗೀತಾರೆ. ಸುಧಾ ಮಗಳೇ, ಇವಾಗಾದ್ರೂ ನಿನ್ ಊಟದ್ ಬಗ್ಗೆ ಸ್ವಲ್ಪ ಕಂಟ್ರೋಲ್ ಮಾಡು. ನಿನ್ ಪರಿಸ್ಥಿತಿ ಹೀಗೇ ಇದ್ರೆ ಮತ್ತೆ ನಿನ್ನನ್ ಯಾರ್ ಮದ್ವೆ ಆಗ್ತಾರೆ? ನಿನ್ ವೇಟ್ ಸ್ವಲ್ಪ ಕಡ್ಮೆ ಮಾಡು. ನಾನ್ ನನ್ ವೇಟ್‌ನ ಕಡ್ಮೆ ಮಾಡಕ್ ಆಗಲ್ಲ ಅಮ್ಮ. ನಿನಗ್ ಗೊತ್ತಲ್ವಾ, ಊಟ ಅಂದ್ರೆ ನಂಗ್ ತುಂಬಾ ಇಷ್ಟ. ಸುಧಾ, ನೀನ್ ನಿನ್ ಮನ್ಸನ್ ಬೇರೆ ಕಡೆ ಹಾಕ್ದಾಗ ಅಲ್ವಾ ನಿನ್ಗೆ ತುಂಬಾ ಕಡ್ಮೆ ಹಶ್ವು ಆಗುತ್ತೆ. ಆದ್ರೆ ಎಂದಿನಂತೆ ಸುಧಾ ತನ್ನಮ್ಮ ಹೇಳಿದ ಮಾತ್ಗಳ್ನ ಕೇಳಿಸ್ಕೊಳಲ್ಲ ಮತ್ತು ಒಂದಿನ ಇದ್ದಕ್ಕಿದ್ದಂತೆ ತಲೆ ಸುತ್ತು ಬಿದ್ದೋಗ್ತಾಳೆ. ಅವಳ್ ಪುಣ್ಯ, ಅವತ್ತು ವಿಮ್ಲಾನ ಸಂಬಂಧಿಕ ಅಜ್ಜು ಅಂಕಲ್ ಬಂದಿರ್ತಾರೆ. ಅವರು ಒಂದು ಪ್ರಸಿದ್ಧ ವೈದ್ಯರಾಗಿರ್ತಾರೆ. ಸುಧಾನ ಪಲ್ಸ್ನ ಚೆಕ್ ಮಾಡಿ ಅಜ್ಜು ಅಂಕಲ್ ವಿಮ್ಲಾ ಹತ್ರ ಹೇಳ್ತಾರೆ,
ಇದೇನ್ ವಿಮ್ಲಾ ಅವ್ರೆ, ನೀವು ನನಗೆ ಯಾಕೆ ಮೊದ್ಲೇ ಹೇಳಲಿಲ್ಲ ಸುಧಾಗೆ ತುಂಬಾ ಊಟ ತಿನ್ನೋ ರೋಗ ಇದೆ ಅಂತ?
ಇದ್ ನೀವ್ ಏನ್ ಹೇಳ್ತಾ ಇದ್ದೀರಾ? ಜನ್ರು ಕಡ್ಮೆ ತಿನ್ನೋ ಕಾಯಿಲೆದ್ ಬಗ್ಗೆ ನಾನ್ ಕೇಳಿದ್ದೆ. ಇದು ನಾನ್ ಫಸ್ಟ್ ಟೈಮ್ ಕೇಳ್ತಾ ಇರೋದು, ಜನ್ರು ಜಾಸ್ತಿ ತಿನ್ನೋದು ಒಂದು ಕಾಯಿಲೆ ಅಂತ.
ಇದು ಸತ್ಯವಾದ ವಿಷಯ. ಯಾವ ರೀತಿ ಮನುಷ್ಯರಿಗೆ ಹಸುವಾಗದೇ ಇರೋ ರೋಗ ಇದೆಯೋ ಅದೇ ರೀತಿ ಹೆಚ್ಚು ಹಸುವಾಗೋ ರೋಗ ಕೂಡ ಜನರಿಗೆ ಇರುತ್ತೆ. ಪಾಪ ಸುಧಾ ಕೂಡ ಇದೇ ರೋಗದಿಂದ ಸಿಕ್ಕಾಕೊಂಡಿದ್ದಾಳೆ.
ಹಾಗಾದ್ರೆ ನೀವ್ ನನ್ ಮಗ್ಳಿಗೆ ಸಹಾಯ ಮಾಡಿ. ಅಜ್ಜು ಅವ್ರೇ, ನಿಮಗ್ ಗೊತ್ತಿಲ್ಲ ಇವ್ಳು ಹೀಗೆ ತಿನ್ನೋದ್ರಿಂದ ನನ್ಗೆಷ್ಟ್ ಅವಮಾನಗಳ್ನೆಲ್ಲ ಸಹಿಸ್ಕೊಂಡಿದೀನಿ ಅಂತ.
ಚಿಂತೆ ಮಾಡ್ಬೇಡ, ನಾನ್ ಬಂದಿದ್ದೀನಿ ತಾನೆ. ನೋಡು, ಇನ್ನು ಕೆಲವೇ ತಿಂಗಳುಗಳಲ್ಲಿ ನಾನ್ ನಿನ್ನ ಮಗಳನ್ನ ಸಣ್ಣ ಮಾಡ್ತೀನಿ. ಯೋಚನೆ ಮಾಡ್ಬೇಡ.
ಸ್ವಲ್ಪ ಹೊತ್ತಲ್ಲೇ ಸುಧಾಗೆ ಪ್ರಜ್ಞೆ ಬರುತ್ತೆ.
ಇವತ್ತಿಂದ ನಾನ್ ನಿನಗ್ ಚಿಕಿತ್ಸೆ ಕೊಡ್ತೀನಿ ಸುಧಾ. ಯಾವಾಗ ನಿನಗ್ ಹಸುವಾಗುತ್ತೋ ನೀನು ಊಟ ಅಲ್ಲ, ಬದ್ಲಿಗೆ ನನ್ನ ಗಿಡಮೂಲಿಕೆ ತಿಂತೀಯಾ.
ನನ್ಗೆ ಇದನ್ನೆಲ್ಲ ಮಾಡಕ್ ಆಗಲ್ಲ ಅಂಕಲ್.
ನೀನ್ ಮಾಡ್ಲೇಬೇಕು ಮಗಳೇ.
ಸ್ವಲ್ಪ ದಿನದ್ವರ್ಗೂ ಸುಧಾ ಸರಿಯಾಗಿ ಮಾಡ್ತಾ ಇದ್ಲು. ಅಜ್ಜು ಅಂಕಲ್ಗನ್ಸ್ತು ಈಗ ಸುಧಾ ಸರಿಯಾಗಿದ್ದಾಳೆ ಅಂತ. ಒಂದಿನ ಊರಿನ್ ಮದ್ವೆಗೆ ಅಜ್ಜು ಚಾಚಾ ಸುಧಾನ ಕರ್ಕೊಂಡ್ ಹೋಗ್ತಾರೆ.
ಇಲ್ಲಿರೋ ಊಟಗಳನ್ನ ನೋಡಿ ನಿನಗೆ ಹೇಗನ್ನಿಸ್ತಾ ಇದೆ?
ನನ್ಗೆ ಹೇಗನ್ಸ್ತಾ ಇದೆ ಅಂದ್ರೆ ಅಂಕಲ್, ಇಲ್ಲಿರೋ ಎಲ್ಲಾ ಊಟನ ತಿನ್ಬೇಕು ಅಂತ.
ಏನು?
ಆದ್ರೆ ನೀನ್ ನನಗೆ ಹೇಳಿದ್ದೆ ಇತ್ತೀಚೆಗೆ ಹಸಿವು ಕಡಿಮೆ ಆಗ್ತಿದೆ ಅಂತ.
ಅದ್ ಯಾಕ್ ಆ ಥರ ಹೇಳ್ದೆ ಅಂದ್ರೆ ನಿಮ್ಮಿಂದ ತಪ್ಸ್‌ಕೊಳ್ಳಕ್ಕೆ. ನನಗ್ ಗೊತ್ತಿತ್ತು ನೀವ್ ನನ್ನನ್ ಈ ಮದ್ವೆಗ್ ಖಂಡಿತ ಕರ್ಕೊಂಡ್ ಬರ್ತೀರ ಅಂತ. ಇಷ್ಟನ್ ಹೇಳಿ ಸುಧಾ ಅಲ್ಲಿದ್ದ ಎಲ್ಲಾ ಊಟಗಳ್ನ ತಿನ್ನಕ್ಕೆ ಶುರು ಮಾಡ್ತಾಳೆ. ಅಜ್ಜು ಅಂಕಲ್‌ಗೆ ಪ್ರಜ್ಞೆ ತಪ್ಪುತ್ತೆ ಮತ್ತು ಸುಧಾ ನಗುತ್ತಾ ತನ್ ಮನೆಗೆ ಹೋಗ್ತಾಳೆ.
Koo Koo T V.